ಓಂ ಶ್ರೀ ರಾಘವೇಂದ್ರ ಸ್ವಾಮಿ ನಮಃ. ಫ್ರೆಂಡ್ಸ್, ಇದು ಮಂಗಳವಾರದ ಪೂಜೆ. ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಐದು ದಿನ ನಾನು ಪೂಜೆ ಮಾಡಬೇಕು. ರಾಯರಿಗೆ ತುಪ್ಪದ ದೀಪ ಹಚ್ಚಿ ನೈವೇದ್ಯ ಏನಾದರೂ ಇಟ್ಟು ನಾನು ಪೂಜೆ ಮಾಡಬೇಕು. ರಾಯರ ಫೋಟೋ ತಂದಿದ್ದೀನಲ್ವ, ಅದಕ್ಕೆ ಐದು ದಿನ ಕಂಟಿನ್ಯೂಸ್ ಆಗಿ ನಾನು ಪೂಜೆ ಮಾಡಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಇವತ್ತು ನಾನು ಈ ದಿನ ಬಂದುಬಿಟ್ಟು ಅವಲಕ್ಕಿ, ಸಿಹಿ ಅವಲಕ್ಕಿ ಮಾಡಿಟ್ಟಿದ್ದೀನಿ. ಬಾಳೆಹಣ್ಣು, ಸಕ್ಕರೆ ಮತ್ತು ಅವಲಕ್ಕಿನ ಹಾಕ್ಬಿಟ್ಟು ಸಿಹಿ ಅವಲಕ್ಕಿ ಮಾಡಿ ನೈವೇದ್ಯಕ್ಕೆ ಬಾಳೆ ಎಲೆಯಲ್ಲಿ ಇಟ್ಟಿದ್ದೀನಿ. ಹಾಗೆ ಒಂದು ಲೋಟ ನೀರಿಟ್ಟಿದ್ದೀನಿ ಫ್ರೆಂಡ್ಸ್. ನಾನು ಭಾನುವಾರ ದಿನ ವಿಡಿಯೋದಲ್ಲಿ, ಹಿಂದಿನ ವಿಡಿಯೋದಲ್ಲಿ ನೋಡಿರೋ ಹಾಗೆ ಹಾಲಿಟ್ಟಿದ್ದೆ. ಸೋಮವಾರ ದಿನ ಬಂದುಬಿಟ್ಟು ಈ ಸಜ್ಜಿಗೆ, ರವೆಲಿ ಸಜ್ಜಿಗೆ ಮಾಡ್ತೀವಲ್ಲ, ಆ ಸಜ್ಜಿಗೆ ಇಟ್ಟಿದ್ದೆ. ಇವತ್ತು ಅವಲಕ್ಕಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಲಾಸ್ಟ್ ಕೊನೆ ದಿನ ಗುರು ಗುರುವಾರ ಗುರುರಾಯರಿಗೆ ಇಷ್ಟವಾದಂತಹ ಬೇಳೆ ಒಬ್ಬಟ್ಟು ಹೂರಣ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅದಕ್ಕೋಸ್ಕರ ಐದು ದಿನ ನಾನು ಸಂಕಲ್ಪ ಮಾಡಿಕೊಂಡು ಕಂಟಿನ್ಯೂಸ್ಸಾಗಿ ಐದು ದಿನ ನಾನು ದೀಪ ಹಚ್ಚಿ ದೇ ರಾಯರ ಫೋಟೋ ತಂದಿರುವುದರಿಂದ ಐದು ದಿನ ನಾನು ಇದು ಮಾಡ್ತಾಯಿದ್ದೀನಿ, ಪೂಜೆ ಮಾಡ್ತಾ ಇದ್ದೀನಿ. ಅಂದರೆ ನಾನು ಹೇಳಿದೆ ಅಲ್ವಾ, ಒಂದು ವಿಷಯ ಹೇಳೋದು ಮರ್ತ್ಕೊಂಡೆ ಹಿಂದಿನ ವೀಡಿಯೋದಲ್ಲಿ. ನಾನು ಹೇಳಿದೆ ಅಲ್ವಾ, ಏಳು ರೆ ಏಳು ಯತಿಗಳ ಬೃಂದಾವನ ಇದೆ ಅಂತ. ಅದರಲ್ಲಿ ಲಾಸ್ಟ್ ಲಾಸ್ಟ್ ಬೃಂದಾವನದಲ್ಲಿ ಹಾಗೆ ಮಂತ್ರ ಹೇಳ್ಕೊ ಹೇಳ್ತಾಯಿದ್ರು. ನನ್ನ ಕೈಗೆ ಆರತಿ ಮಾಡೋಕೆ ಆರತಿ ಕೊಟ್ಬಿಟ್ಟು ನಾನು ನನ್ನ ಮಗನ ಹೆಸರಲ್ಲಿ ಮಾಡಿ ನಮ್ಮ ನನ್ನ ಮಗಂಗೆ ಒಳ್ಳೇದಾಗಲಿ ಅಂತ ಮಂತ್ರ ಹೇಳಿ ಸ್ವಾಮಿ ಅಂತಂದೆ. ಅದಕ್ಕೆ ಅವ್ರು ಏನಂತ ಹೇಳಿದ್ರು ಗೊತ್ತಾ, ನಿನ್ನ ಮಗನಿಗೆ ಒಳ್ಳೇದಾಗೇ ಆಗುತ್ತೆ, ನಿನ್ನ ನಿನಗೆ ಯಾರ್ಯಾರು ಕಷ್ಟ ಕೊಟ್ಟವರೋ ಅವರು ನಿನ್ನ ಅದಕ್ಕಿಂತ ಹತ್ತು ಪಷ್ಟು ಕಷ್ಟ ಅನುಭವಿಸ್ತಾರೆ. ಅವ್ರ ಮಕ್ಕಳು ಅವ್ರು ಅನುಭವಿಸ್ತಾನೆ ಹೋದರು ಅವ್ರ ಮಕ್ಕಳಾದ್ರೂ ಅನುಭವಿಸೇ ಅನುಭವಿಸ್ತಾರೆ. ನೀವು ಚೆನ್ನಾಗಿರ್ತೀರ. ಆದರೆ ಯಾರೇ ಏನೇ ಬೋದ್ರೂ ನೀವು ಈ ಅವ್ರಿಗೆ ತಿರ್ವಾಕೊಂಡು ಬೈಯೋಕೆ ಹೋಗಬಾರ್ದು. ಯಾರೇನೇ ಅಂದ್ರೂ ಅವ್ರಿಗೆ ತಿರ್ವಾಕೊಂಡು ಅವ್ರ ಜೊತೆ ಜಗಳ ಕಾಯೋಕೆ ಹೋಗಬಾರ್ದು. ನೀವು ಸೈಲೆಂಟಾಗಿ ಇದ್ಬಿಡಿ, ಆಮೇಲೆ ಅವ್ರ ಮಕ್ಕಳೇ ಅನುಭವಿಸ್ತಾರೆ ಅಂತ ಹೇಳಿದ್ರು ಫ್ರೆಂಡ್ಸ್. ನನಗಷ್ಟು ಇದು ಏನೋ ಒಂಥರ ರೋಮಾಂಚನ ಅಂತ ಅನ್ನಿಸ್ತು. ಬೇಕಾದ್ರೆ ಮಂತ್ರಾಲಯಕ್ಕೆ ಹೋದಾಗ ನೀವು ಅಲ್ಲಿ ಪಕ್ಕದಲ್ಲೇ ಐತೆ ಏಳು ಯತಿಗಳ ಬೃಂದಾವನ, ಮತ್ತು ಅರಳಿಕಟ್ಟೆ, ನಾಗರಕಲ್ಲು ಎಲ್ಲ ಅಲ್ಲೇ ಐತೆ ಫ್ರೆಂಡ್ಸ್. ಹೋದಾಗ ನೀವು ಅದು ದರ್ಶನ ಮಾಡಿಕೊಂಡು ಬನ್ನಿ. ಹಾಗೆ ರಾಯರ ಆಶೀರ್ವಾದ ಬ ಪಡೆದು ರಾಯರ ಕೃಪೆಗೆ ನೀವು ಪಾತ್ರರಾಗಿ ನಿಮ್ಮ ಜೀವನದಲ್ಲಿ ತುಂಬ ಒಳ್ಳೆಯದಾಗಲಿ ಫ್ರೆಂಡ್ಸ್. Thank you. Subscribe ಮಾಡಿ ಫ್ರೆಂಡ್ಸ್. Thank you.